Welcome back to my channel. ಸ್ನೇಹಿತರೆ, ಜೀವನದಲ್ಲಿ ಏನು ಅಭಿವೃದ್ಧಿ ಕಾಣ್ತಾ ಇಲ್ಲ, ನಮ್ಮದೇ ಆದಂಥ ಒಂದು ಐಡೆಂಟಿಟಿ ಇಲ್ಲ, ಸೊಸೈಟಿಯಲ್ಲಿ ನಮಗೆ ಒಂದು ಗೌರವ ಇಲ್ಲ, ಮನೆಯಲ್ಲೂ ಕೂಡ ನಮ್ಮ ಗೌರವ ಇಲ್ಲ, ಆತ್ಮಾಭಿಮಾನಕ್ಕೆ ನಮಗೆ ತುಂಬ ಧಕ್ಕೆ ಇದೆ, ಆರ್ಥಿಕ ಸಮಸ್ಯೆ ಕಾಡ್ತಾ ಇದೆ, ಮನೆಯಲ್ಲೂ ಹಾಗೂ ಸೊಸೈಟಿಯಲ್ಲೂ ಎಲ್ಲರೂ ಅಷ್ಟೇ ನಮ್ಮನ್ನು ಕೀಳಾಗಿ ನೋಡ್ತಾ ಇದ್ದಾರೆ. ಈ ರೀತಿ ಒಂದು ಎರಡಲ್ಲ ಸ್ನೇಹಿತರೆ, ಎಲ್ಲ ಕಷ್ಟಗಳಿಗೂ ಒಂದು ಪರಿಹಾರ ಅನ್ನೋದು ಇದೆ. ಅಂದರೆ ಈ ಪರಿಹಾರನ ತಪ್ಪದೆ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಯಾಕಂದರೆ ವಾರಾಹಿ ದೇವಿಯನ್ನು ನಂಬಿದಾಗ, ಆ ತಾಯಿಯ ಪರಿಹಾರಗಳನ್ನ ಮಾಡಿಕೊಂಡಾಗ ನಿಂತ ಜಾಗದಲ್ಲೇ ನಮಗೆ ಒಂದು ದಾರಿ ಅನ್ನೋದು ತಾಯಿ ತೋರಿಸ್ತಾಳೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ ಅಂತ ಹೇಳ್ತೀನಿ. ಇದಕ್ಕೆ ಯಾವುದೇ ಖರ್ಚಿಲ್ಲದೆ ನಾವು ಮಾಡಿಕೊಳ್ಳುವ ಪರಿಹಾರ. ಈ ಪರಿಹಾರ ಮಾಡಿಕೊಳ್ಬೇಕು ಅಂದರೆ ನಮಗೆ ಕೆಲವೊಂದು ದಿನಗಳು ಅಂತ ಇದೆ. ಆ ದಿನಗಳಲ್ಲಿ ಮಾಡಿಕೊಂಡ್ರೆ ತುಂಬ ವಿಶೇಷ ಸೂಕ್ತವಾಗಿರುವಂತಹ ಸಮಯ ಕೂಡ ತಿಳಿಸ್ತೀನಿ. ಈ ಭಾನುವಾರ ತುಂಬ ನಮಗೆ ಈ ನೆಗೆಟಿವ್ ಅನ್ನೋದು ಇದ್ದೇ ಇದ್ದೇ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಭಾನುವಾರದ ರಾತ್ರಿ ಸಮಯಗಳಲ್ಲಿ ನೀವು ಈ ಪರಿಹಾರನ ಮಾಡ್ಕೊಳ್ಳಿ ಅಥವಾ ಮಂಗಳವಾರ ಮಾಡ್ಕೊಳ್ಳಿ. ವಾರದಲ್ಲಿ ನೋಡಿ ಈ ಎರಡೂ ದಿನಗಳಲ್ಲಿ ರಾತ್ರಿ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರನ ಬಂದು ಒಂದು ಬಿಳಿ ಪೇಪರ್ ತಗೊಳ್ಳಿ, ನೀವು ಯಾವುದನ ಆಗಿರಬಹುದು ಆ ಥರ ಇರುವಂಥದ್ದು ತಗೊಂಡು ಅದನ್ನು ಇಟ್ಕೊಂಡಿರಿ. ಆಮೇಲೆ ನಿಮ್ಮ ಕೈಯಲ್ಲಿ ಸ್ನೇಹಿತರೆ, ಎರಡೂ ಕೈಯಲ್ಲಿ ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಇಟ್ಟಿರುವ ಅರಿಶಿಣನ ಸ್ವಲ್ಪ ನೀವು ನೀರು ಮಿಕ್ಸ್ ಮಾಡಿಬಿಟ್ಟು ಪೇಸ್ಟ್ ಥರ ಮಾಡಿಬಿಟ್ಟು ನೀವು ಕೈಯಲ್ಲಾದರೂ ಬರ್ಕೊಳ್ಳಿ, ಇಯರ್ ಬಡ್ಸ್ ಆದರೂ ತಗೊಂಡು ಬರ್ಕೊಳ್ಳಿ. ಸ್ವಸ್ತಿಕ್ ಅಂತ, ಸ್ವಸ್ತಿಕ್ ಅನ್ನುವ ಚಿಹ್ನೆ ನಾವು ತುಂಬ ಚಿಕ್ಕದಾಗಿ ನೋಡೋದಕ್ಕೆ ಹೋಗಬಾರ್ದು. ನಮ್ಮ ಮನೆಯ ಹೆಬ್ಬಾಗಿಲಿನ ಮೇಲೆ ನಾವು ಬರ್ಕೊಳ್ತೀವಿ ಸ್ನೇಹಿತರೆ. ಏನೇ ಕೆಟ್ಟ ದೃಷ್ಟಿ ಇದ್ರೂ ಅದನ್ನೆಲ್ಲ ಆಚೆನೆ, ಅಂದರೆ ಒಳಗೆ ಪ್ರವೇಶ ಮಾಡೋದಕ್ಕೂ ಕೂಡ ಬಿಡೋದಿಲ್ಲ. ಅಷ್ಟು ಶಕ್ತಿದಾಯಕವಾದ ಒಂದು ಸಿಂಬಲ್ ಅಂತ ಹೇಳ್ಬಹುದು. ಅದಕ್ಕೆ ತಪ್ಪದೆ ಎಲ್ಲರ ಮನೆ ಮೇಲೆ ಕೂಡ, ಅಂದರೆ ಹೆಬ್ಬಾಗಿಲಿನ ಮೇಲೆ ಗೊತ್ತಿರುವಂಥವರು ಸ್ವಸ್ತಿಕ್ ಚಿಹ್ನೆಯನ್ನು ಬರದೇ ಬರೆದಿರ್ತಾರೆ. ತುಂಬ ವಿಶೇಷವಾಗಿ ಹಣದ ಅವಶ್ಯಕತೆ ಹಾಗೂ ನಮಗೆ ಎಷ್ಟೇ ಕಷ್ಟಗಳಿದ್ರೂ ಈ ದುಡ್ಡಿನ ವಿಚಾರದಲ್ಲಿ ನಮಗೆ ಸಾಲ್ವ್ ಆಗುತ್ತೆ, ಮನೆಯಲ್ಲಿ ಅಭಿವೃದ್ಧಿ ಕಾಣುತ್ತೆ. ತಪ್ಪದೆ ನೀವು ಎರಡೂ ಕೈಗಳಲ್ಲಿ ಸ್ವಸ್ತಿಕ್ ಅಂತ ಬರ್ಕೊಂಡು ಈ ಪರಿಹಾರ ಮಾಡಿಕೊಳ್ಳುವಾಗ ಮಾತ್ರ ಬರ್ಕೊಳ್ಳಿ. ಬರೆದು ಬಿಟ್ಟು ಆ ಕಾಗದ ತೋರಿಸ್ದೆ ಅಲ್ವಾ, ಆ ಕಾಗದದ ಮೇಲೆ ನೀವು ನೋಡಿ ಕಷ್ಟ ನಷ್ಟ ನರದೃಷ್ಟಿ. ಈ ಮೂರೂ ಪದಗಳನ್ನು ಬರ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಮೂರೂ ಪದಗಳನ್ನು ನೀವು ಬರ್ಕೊಂಡು ಸುಡುವಾಗ ಒಂದು ಮಂತ್ರ ಅನ್ನೋದು ಇದೆ. ವಾರಾಹಿ ದೇವಿಯ ತುಂಬ ಶಕ್ತಿಶಾಲಿಯಾದ ಒಂದು ಮೂಲ ಮಂತ್ರ ಅಂತ ಹೇಳ್ಬಹುದು. ಆ ಮೂಲ ಮಂತ್ರನ ನಾನಿಲ್ಲಿ ಹೇಳ್ತೀನಿ. ಆ ಮಂತ್ರನ ನೀವು ಎಷ್ಟು ಬಾರಿ ಆದರೂ ಹೇಳ್ಕೊಳ್ತಾ ಇದನ್ನ ಸುಟ್ಟುಬಿಡಿ. ಸುಡೋದು ಬಂದು ನೀವು ಮನೆಯ ಹೊರಗೆ ಬಂದು ಸುಟ್ಬಿಡಿ. ಒಂದು ಬೌಲ್ ತಗೊಂಡು ಆ ಬೌಲಲ್ಲಿ ಹಾಕ್ಬಿಟ್ಟು ಸುಟ್ಬಿಡಿ. ಆ ಬಂದಿರುವ ಬೂದಿ, ಆ ಹ್ಯಾಶನ್ನು ನೀವು ಯಾವುದಾದ್ರೂ ಅಂದರೆ ನಿಮ್ಮ ಮನೆ ಹತ್ರ ಪಾಟ್ಗಳಿರುತ್ತೆ, ಆ ಪಾಟ್ಗಳ ಹತ್ರನೇ ಬಿಟ್ಬಿಡೋದು ಅಥವಾ ನೀವು ಯೂನಿವರ್ಸ್ಗೆ ಗಾಳಿಗೆ ಬಿಟ್ಬಿಡೋದು ಮಾಡಿ. ಈ ರೀತಿ ನೀವು ಮಾಡಿದ್ರೆ ನಿಮಗೆ ಎಷ್ಟೊಂದು ಒಳ್ಳೆಯದಾಗುತ್ತೆ ಅನ್ನೋದು ನೀವು ಇದನ್ನು ಮಾಡಿದಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಆ ಮೂಲ ಮಂತ್ರನ ಇಲ್ಲಿ ತಿಳಿಸ್ತೀನಿ. ಓಂ ದಂಡನಾಥಾಯೇ ನಮಃ, ಓಂ ದಂಡನಾಥಾಯೇ ನಮಃ. ಈ ಮೂಲ ಮಂತ್ರ ಬಂದು ವಾರಾಹಿ ದೇವಿಯದು ಸ್ನೇಹಿತರೆ. ಯಾಕಂದರೆ ಆ ಮಂತ್ರಗಳಿಗೆ ತುಂಬ ಶಕ್ತಿ ಇದೆ. ಆ ಮಂತ್ರನ ಪಠಿಸುತ್ತಾ ನೀವು ಈ ಪರಿಹಾರನ ಮಾಡ್ಕೊಳ್ಳಿ, ಅಥವಾ ಇದೆಲ್ಲ ಮಾಡಿದ ಮೇಲೂ ಕೂಡ ನೀವು ಆ ಮಂತ್ರನ ಪಠಿಸಬಹುದು. ಇಷ್ಟು ಸರಳವಾದ ವಿಧಾನವನ್ನು ಫಾಲೋ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.